ಇಳಿದು ಬಾ ತಾಯಿ ಅಭಿನಂದನ ಗ್ರಂಥ ವರಕವಿ ಶ್ರೀ ಬೇಂದ್ರೆಯವರ ಸಾರ ರೂಪದ ಅಧ್ಯಯನ 54ನೇ ಪ್ರಕರಣ. ಬೇಂದ್ರೆಯವರು ಹಲಸಂಗಿಗೆ ಬಂದರೆ. ಹಲಸಂಗಿ ಮಧುರ ಚನ್ನರ ಊರು ಹಲಸಂಗಿ. <laughs> ನಾನು ಒಮ್ಮೆ ಬೇಂದ್ರೆಯವರ ಸಂಗತಿಲೇನೆ ಹೋಗಿದ್ದೆ. ಸುಂದರವಾದ ಊರು, ಸುಂದರವಾದ ತಾಣ, 1970-71ರಲ್ಲಿ. ಇರಲಿ, ಆವಾಗ ಬೇಂದ್ರೆಯವರು ಮೋಸ್ಟ್ಲಿ 1929 ಇರಬಹುದು. 29ರಿಂದ ಅವರು ತಮ್ಮ ಮಧುರ ಚನ್ನರ ಇರೋ ತನಕ, ಅದರ ನಂತರವೂ ಸಹ ಅವ್ರು ಹೋಗ್ತಾಯಿದ್ದರು. ಬೇಂದ್ರೆಯವರು ಸೊಲ್ಲಾಪುರದಲ್ಲೇ ಅವರು ಅಲ್ಲಿ ಪ್ರಾಧ್ಯಾಪಕರಾಗಿದ್ದರಲ್ಲ, ಹೀಗಾಗಿ ಅದು ಅಲ್ಲಿ ಹಲಸಂಗಿ ಸಮೀಪ, ಅಲ್ಲಿ ಹೋಗ್ತಾಯಿದ್ದರು. ಎಷ್ಟು ಚಂದ ಬರ್ದಾಳ್ರಿ ಅವ್ರ ಮಗಳು ಸರೋಜಿನಿ, ಅಷ್ಟು ಚಂದ ಬರ್ದಾಳೆ. ನಿನ್ನೆ ಓದಿ ಹೇಳಿದ್ನಲ್ಲ, ಎಷ್ಟು ಚಂದ ಬರ್ದಾರ. ಶ್ರೀ ಬೇಂದ್ರೆಯವರೆಂದರೆ ನಾಡಿನಗಲವಾಗಿ ಹಬ್ಬಿದ ವ್ಯಕ್ತಿ ಎಂಬುದನ್ನು ಹಲಸಂಗಿಯ ಜನ ಅರಿಯರು. ಅವರು ತಮ್ಮವರು, ತಮ್ಮ ಬಳಗದಲ್ಲಿಯೇ ಒಬ್ಬರೆಂದೇ ಅವರ ಮುಗ್ಧ ಭಾವವೇ, ಮುಗ್ಧ ಭಾವನೆ. 47 ವರ್ಷಗಳ ಹಿಂದೆ ಬೇಂದ್ರೆಯವರು ಹಲಸಂಗಿಗೆ ಬಂದಾಗ, ಈಗ ಅವರು ಬರೀತಾ ಇರೋದು 1976ರಲ್ಲಿ ಲೇಖನ ಬರೆದು ಕಳಿಸ್ಯಾರ. 47 ವರ್ಷಗಳ ಹಿಂದೆ ಶ್ರೀ ಬೇಂದ್ರೆಯವರು ಹಲಸಂಗಿಗೆ ಬಂದಾಗ ಶ್ರೀಶೈಲದಾಚೆ ನೆಲವಿಲ್ಲ, ಕಾಶಿಯಿಂದಾಚೆ ಮುಗಿಲಿಲ್ಲವೆಂಬ ಕಲ್ಪನೆಯುಳ್ಳ ಈ ಹಲಸಂಗಿಯವರು ಹೆಮ್ಮೆಯಿಂದ ನಮ್ಮ ಚನ್ನಮಲ್ಲಪ್ಪನ ಶಾಣ್ಯಾ ಗೆಳೆಯರು ಬಂದಾರ ಬರ್ರಿ ಎಂದು ಒಬ್ಬರನ್ನೊಬ್ಬರು ಕರೆಯುತ್ತಿದ್ದರಂತೆ. <laughs> ಅಂಥ ಹಳ್ಳಿ ಇಂದು ಜಗತ್ತಿನ ಅನೇಕ ವಿಷಯಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ, ವ್ಯಕ್ತಿಗಳ ಬಗ್ಗೆ, ಸಾಹಿತ್ಯದ ಬಗ್ಗೆ ಚರ್ಚಿಸುವ ಸುಸಂಸ್ಕೃತಿಯ ಸಂಪತ್ತಾಗಿದೆ. ಇಂದು ಶ್ರೀ ಬೇಂದ್ರೆಯವರು ಬಂದು ಹೋಗುವುದರ ಫಲ ಇದೋ. ಇದರಂತೆ ಕನ್ನಡ ನಾಡಿಗೆ ನಾಡೇ ವಿಶೇಷ ಸಂಸ್ಕಾರ ಹೊಂದಿತು. ಅವರ ಪ್ರತಿಭಾ ಪ್ರಭಾವದಿಂದ, ನಿಸ್ಪೃಹ ನಿಷ್ಠುರತೆಯಿಂದ, ಕರುಣಾ ಕಕ್ಕುಲತೆಯಿಂದ, ನಾಡ ತಾಯಿಯ ಮೇಲಿಟ್ಟ ಅಖಂಡ ಪ್ರೇಮ ಭಕ್ತಿಗಳಿಂದ ನಾಡು ಎಚ್ಚೆತ್ತೋ, ತಾನು ಕಾಡಲ್ಲವೆಂದರಿತೋ, ತನ್ನ ನೈಜ ಇರುವಿಕೆಯ ಅರಿವುಂಟಾಯಿತೋ.
ಇನ್ನೂ ನಾಡು ಅರನಿದ್ರೆಯಲ್ಲಿದ್ದಾಗ ಹಿಂದಿನದೆಲ್ಲ ಕಥೆಯಲ್ಲುಳಿದು ಇಂದಿನದಷ್ಟೇ ಕೈಯಲ್ಲುಳಿದು ಮುಂದಿನ ಭಾಗ್ಯದ ಧನಿಯರು ನಾವು ತುತು ತು ತುತು ತು ಎಂದು ತುತ್ತೂರಿಯನ್ನು ಊದಿ ಎಬ್ಬಿಸಿದರು ಬೇಂದ್ರೆ ಅಂತ ಬರೀತಾರೆ. ಆಹಾ. ಆಗ ಅಗಣಿತ ವೀರರ ರಕ್ತ ಕುದಿಯಿತು, ಕವಿಗಳ ಕಂಠ ಕೆರಳಿತು. ಕೋಮಲ ಹೃದಯವರಾದ ಹೆಣ್ಣು ಮಕ್ಕಳೂ ಕೂಡ ತಮ್ಮ ಕರ್ತವ್ಯವನ್ನು ನೆನೆದರು. ಇಷ್ಟಕ್ಕೆ ಕವಿ ಹೃದಯ ತೃಪ್ತಿಗೊಳ್ಳದೆ ನಾಡ ತಾಯಿ ಜಾಗೃತಗೊಳ್ಳಲೆಂದು ಏಳು ಶೂರರ ಖಣಿ, ಏಳು ವೀರರ ನಾಣಿ, ಏಳು ತೀರದ ವೀರರಸದ ವಾಣಿ, ಸತ್ತಿರುವರೆದೆ ಸೇರು ಸುತ್ತಿರುವ ವಿಷಹೀರು, ಬತ್ತಿರುವದಮೃತ ಝರಿ ಮತ್ತೆ ತೋರು ಎಂದು ನಾಡ ತಾಯಿಯನ್ನು ಬೇಡಿಕೊಂಡ ಅವರ ಪ್ರಾರ್ಥನೆಯು ಕನ್ನಡಮ್ಮನನ್ನು ತಟ್ಟಿ ಮುಟ್ಟಿ ತಬ್ಬಿಬ್ಬಾಗಿ ಅಲ್ಲಾಡಿಸಿತು. ಅಬ್ಬಾ! ಆಗ ತಾಯಿ ಎಲ್ಲೆಲ್ಲಿಯೂ ಉಸಿರಾಡಿದಳು, ಮೂಲೆ ಮೂಲೆಯಲ್ಲಿಯೂ ಮಿಸುಕಾಡಿದಳು. ಅಳಿದ ಅವಳ ಚೈತನ್ಯ ಬೆಳೆದು ಬಂತು. ಎಲ್ಲೋ ಕಳಚಿ ಬಿದ್ದ ತನ್ನ ವೀರ ಖಡ್ಗವನ್ನು ಹುಡುಕಿಕೊಂಡಳು. ಮಣಿಮುಕುಟವನ್ನು ಪುನಃ ಧರಿಸಿದಳು. ಅಲ್ಲಲ್ಲಿ ಚೆಲ್ಲಿದ ವಜ್ರ ವೈಡೂರ್ಯಗಳನ್ನು, ಅಸ್ತವ್ಯಸ್ತವಾದ ತನ್ನ ಒಡವೆಗಳನ್ನು ಸರಿಪಡಿಸಿಕೊಂಡಳು. ಆಗ ಕವಿಯು ಶಾಂತ ಹೃದಯದಿಂದ ತಲೆಬಾಗಿ ಒಂದೇ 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 ಕರ್ನಾಟಕ ಒಂದೇ ಎಂದು ಕೈ ಮುಗಿದ ರಸಋಷಿಯ ಮಂತ್ರಬಲದಿಂದ ಕನ್ನಡ ತಾಯಿ ಜಗದೇಳಿಗೆಗೂ ನಡುಕಟ್ಟಿ ನಿಂತಳು. ಶ್ರೀ ಬೇಂದ್ರೆಯವರು ಸುಖಜೀವಿಗಳೆಂದು ಬಹಳ ಜನರ ಕಲ್ಪನೆ ಇದೆ. ಹೌದು, ಅವರು ಸುಖಜೀವಿಗಳಾದದ್ದೂ ನಿಜ. ಆದರೂ ಅವರು ಬಾಳಿನಲ್ಲಿಯ ಕಷ್ಟ ನಷ್ಟಗಳು, ನೋವು ಸಾವುಗಳು ಬಂದು ಹೋದವು. ಒಂದೇ ತಿಂಗಳಲ್ಲಿ ಎರಡು ಮಕ್ಕಳ ಮರಣವನ್ನು ಕಂಡ ವೀರರವರು. ಮನೆಭಾರ ಹೊರುವಂಥ ಮಗ ಸತ್ತರೆ ಅವರು ಮಂಕಾಗದೆ ಜಗನ್ಮಾತೆಗೆ ಭಕ್ತಿ ಮಾಲೆಯನ್ನರ್ಪಿಸಿ ಶರಣೆಂದ ಧೀರ ಶರಣರವರು. ಕೈ ಹಿಡಿದವರ ಸಾವನ್ನು ನೋಡಿದರು. ಆದರೂ ಅವರ ಆನಂದದ ಬೊಕ್ಕಸ ಬರಿದಾಗದೆ, ಝರಿಗಡಿಯದೆ ಹಾಗೇ ತುಂಬಿ ತುಂಬಿ ಹರಿಯುತ್ತಾ ಇದೆ. ಇನ್ನೇನು ಬೇಕು? ದೈವಿ ಸಂಪತ್ತೆಂದೋ ಸುಖ ಜೀವನವೆಂದೋ ಹಾಗೆಂದೊಡನೆ ಅವರು ನಿಷ್ಕರುಣಿಗಳೆಂದೋ ಅರ್ಥವಲ್ಲ. ಅವರು ಕರುಣಾಳುಗಳು, ಅನಂತ ಪ್ರೇಮಿಗಳು. ಮನೆಯಲ್ಲಿ ಎಳೆಗೂಸು ಕೈಮುಚ್ಚಿಕೊಂಡಿದ್ದಾಗ ನನ್ನ ಮಗುವಿನ ಮುಚ್ಚಿದ ಮುಟ್ಟಿಗೆಯಲ್ಲಿ ಮೂಲೋಕದ ಒಡೆತನವಿರಬಹುದೇ, ಧ್ರುವ ಚುಕ್ಕೆ ಇರಬಹುದೇ, ಕುಬೇರನ ಸಂಪತ್ತು ಇರಬಹುದೇ ಎಂದು ಆಶ್ಚರ್ಯಪಟ್ಟಿದ್ದಾರೆ. ಅಗಾಧ ಅಲೌಕಿಕ ಜಗತ್ತೇ ಆ ಮಗುವಿನಲ್ಲಿ ಕಂಡು ಭಗವಂತನ ಅನಂತ ಸ್ವರೂಪದಿಂದ ಆ ಮಗುವನ್ನು ಬಣ್ಣಿಸುತ್ತಾರೆ. ಅವ್ವಾ ನೋಡಿರೇ ನನ್ನ ಮಲ್ಲಾರಿ ಮಾರ್ತಾಂಡನ, ದೇವರ ದಂಡನಾಯಕನ, ಶಾಂತಕುಮಾರ ಸುಬ್ಬಯ್ಯನ, ಚಲುವ ಚನ್ನ ಕೇಶವನ, ಮಲಗಿದ ಅನಂತ ಶಯನನ, ಮುದ್ದು ವಿಠಲನ, ದಾಸನ ದಾಸನ ಟೊಂಕದ ಮೇಲಿಟ್ಟ ಕೈಯವನ ಎಂದಾಗ ಅವರಲ್ಲಿ ಮಗುವಿನ ಮಮತೆಯ ಘನತೆ ಎಷ್ಟಿತ್ತೆಂಬುದು ಗೊತ್ತಾಗುತ್ತಿದೆ. ಅಂತೆ ಮಂಗಲೆಯೊಂದಿಗೆ ಅಷ್ಟೊಂದು ಹಿಗ್ಗಾಗಿದೆ ಅವಳ ತಂದೆಗೆ. ಮುಚ್ಚಂಜಿನಾಲಿಗೆ ಅವಳ ಅಂಗಾಲಿಗೆ ಚಾಚಿದ್ದು, ಗುಲಬಾಕ್ಷಿ ಮಲ್ಲಿಗೆ ನಿರ್ಜೀವವಾದ ಕಲ್ಲಿಗೆ ಕೇಳಿದ್ದು ಈಗ ಈ ತಂದೆಗೆ ಕೇಳಿಸಿತು ಅಂಥೇಳಿ ಅದ್ಭುತವಾಗಿ ಬರಿತಾ ಇದ್ದಾರೆ. ಎಷ್ಟೊಂದು ಚಂದ ಚಂದವಾದ ನುಡಿಗಳನ್ನು ನಮ್ಮ ಸರೋಜಿನಿ ಮಹಿಷಿ ಅವರು ಬರೆದಾರೆ. ಆ ನನ್ನನಲ್ಲ ಮಧುರ ಚೆನ್ನರ ಅದ್ಭುತವಾದಂಥ ಆ ಕವನ ನನ್ನನಲ್ಲ ಅದ್ಭುತ ಅಲ್ಲ. ಅಂತಹ ಅವರ ಮಗಳು ಇಲ್ಲಿ ಸರೋಜಿನಿ ಅವರು ಎಷ್ಟು ಅದ್ಭುತವಾಗಿ ಈ ಸಾಲುಗಳನ್ನು ಬರೆದ, ಒಂದು ಬಿಟ್ಟು 10 ಸರಿ ಓದಿ ಓದಿ ಸಂತೋಷ ಪಡಬೇಕಾದಂಥ ಪುಟ್ಟ ಲೇಖನ ಇದು, ಪುಟ್ಟ ಲೇಖನವಿದು. ಕೊನೆಗೆ ಅವರು ತಮ್ಮ ಲೇಖನವನ್ನು ಒಂದು ಸಣ್ಣ ಕವನವನ್ನು ಬರೆಸ್ತಾರೆ. ಬೇಂದ್ರೆ ಅವರನ್ನ ಕುರಿತೇ ಒಂದು ಸಣ್ಣ ಕವನವನ್ನು ಬರೆದು ಮುಕ್ತಾಯ ಮಾಡ್ತಾರೆ. ಕೇವಲ 3 ನುಡಿ, 4 ಸಾಲಿನ 3 ನುಡಿ ಕವನ. ಬೇಂದ್ರೆಯವರು ಇಂತಹ ಪ್ರೇಮಿಗಳು, ರಸಋಷಿಗಳೂ ಆದ ಶ್ರೀ ಬೇಂದ್ರೆಯವರನ್ನು ನೆನೆಸಿದಾಗೆಲ್ಲ ನನ್ನ ಮನ ಹರುಷದಿಂದ ಹೀಗೆ ಕೇಳುತ್ತಿರುತ್ತದೆ. ಇಷ್ಟೆ ತಲೆಯ ಬುರುಡೆಯಲ್ಲಿ ಎಷ್ಟೊಂದು ತರ್ಕ ತುಂಬಿದೆ, ಅಷ್ಟೊಂದು ಇಂಬು ಎಲ್ಲಿದೆ, ಭಗವಂತ ಬಲ್ಲ ಆ ಬಗೆ. ಚಿಕ್ಕ ಕೈಯ ಬೆರಳಿನಿಂದ ಲೆಕ್ಕ ಮೀರಿ ಶಬ್ದಜಾಲ ನಾಡ ತುಂಬ ಹಬ್ಬಿದೆ, ಹೊರನಾಡಿಗೂ ಕುಡಿ ಚಾಚಿದೆ.
ಧ್ವನಿಯ ತಾನ ಹುಲಿಯ ಗಾನ, ಪುಕ್ಕರೆದೆಗೆ ರೆಕ್ಕೆಗೊಡುವ ಧೈರ್ಯ ದೀಕ್ಷೆಯ ಗದ್ದುಗೆ, ಕನ್ನಡಿಗರ ಮನ ಬುದ್ಧಿಗೆ, ಕನ್ನಡಿಗರ ಮನ ಬುದ್ಧಿಗೆ. ಅಬ್ಬಾ, ಎಷ್ಟು ಅದ್ಭುತವಾದ ಹಾಡಲ್ಲ ಇದು. ಒಂದೇ ಪುಣ್ಯ ಭಾಳ ಚಂದದ ನನಗೆ. ಇಷ್ಟೇ ತಲೆಯ ಬುರುಡೆಯಲ್ಲಿ ಎಷ್ಟೊಂದು ತರ್ಕವಿದೆ, ಎಷ್ಟೊಂದು ತರ್ಕ ತುಂಬಿದೆ, ಅಷ್ಟೊಂದು ಇಂಬು ಎಲ್ಲಿದೆ, ಭಗವಂತ ಬಲ್ಲ ಆ ಬಗೆ. ನಮಸ್ಕಾರ.